ಇದೆ ಶಾವಿಗೆ ಒತ್ತೋದು.
ಇದಾ?
ಲಾ ಹಿಂದಿನ ಕಾಲದಲ್ಲೆಲ್ಲ ತುಂಬಾ ದೊಡ್ಡದಿರೋದು ಮತ್ತೆ ಸ್ವಲ್ಪ ವೆಯ್ಟು ಇರೋದು. ಈಗ ಸ್ವಲ್ಪ ವೆಯ್ಟ್ಲೆಸ್ ಈಗಿನ ಜನರೇಷನ್.
ಜಾಸ್ತಿ ಗೊತ್ತಿಲ್ಲ. ಸೊ ಈಗ ನಾನೇ ಓದ್ತಾ ಇರೋದು. ಬನ್ನಿ, ಆ ಥರ ಶಾವಿಗೆ ಒತ್ತೋದು ತೋರಿಸ್ತೀನಿ ಬನ್ನಿ.
ನಾನು ಟಾಸ್ಕ್ ಮಾಡ್ತೀನಿ, ನೋಡಿ. ಸಾರು ಬೇಯ್ತಿದೆ. ಇದೆ ಚಿಲ್ಕವ್ರೆ ಸಾರು ಅಂತಾರೆ. ಅದೇ ಅವರೆಕಾಳನ್ನ ನೆನ
ಎಷ್ಟು ನಿಮ್ಮ ಪ್ರೀತಿಯ ಗಿರೀಶ್, ಇವಳೇ ನಮ್ಮ ಅಕ್ಕ ಕಾವ್ಯ ಅಂತ.
ಇವಳೆ
ಸೊ ನಾ ಇವಳೆ ಅಂತ ಕರೆಯೋದು, ನಮ್ಮ ಕಡೆ ಎಲ್ಲ ಇವಳೆ ಅವಳೆ ಅವಳೆ ಅಂತ ಕರೆಯೋದು.
ಇವಳೆ
ಸೊ ಏನಿಲ್ಲ, ಸೊ ನಮ್ಮಲ್ಲಿ ಇವತ್ತು ಸ್ಪೆಷಲ್ ಏನಂದರೆ ಶಾವಿಗೆ, ಓಕೆನಾ? ನಮ್ಮ ಅಕ್ಕ ಹೇಳ್ತಾರೆ ಶಾವಿಗೆ ಯಾಕೆ ಒಳ್ಳೇದು ಮನುಷ್ಯಂಗೆ, ಯಾಕೆ ಶಾವಿಗೆ ಶಾವಿಗೆ ಮಾಡ್ತಾರೆ ಅಂತ ಹೇಳಿ. ಹೇಳೆ ಏನೋ ಒಂದ.
ಕಾಯಲ್ಲಿ ಬಿಡ್ಕೊಂಡು ನೋಡ್ರಿ, ಎದೆನೋಗೆಲ್ಲ ಒಳ್ಳೇದು ಅಂತ.
ಹ್ಞೂ ಏ
ಕಾಯಲ್ಲಿ ಬಿಡ್ಕೊಂಡು
ಹ್ಞೂ ಕಣೆ.
ನಮ್ಮಮ್ಮ ಹೇಳುತ್ತೆ. ಅಮ್ಮ ಹೇಳಮ್ಮ, ಏನಕ್ಕೆ ಶಾವಿಗೆ ಒಳ್ಳೇದು?
ಕಾಯಿ ರಸ.
ಕಾಯಿ ರಸ.
ಹ್ಞೂ, ಏಲಕ್ಕಿ ಏಲಕ್ಕಿ, ಒಣಶುಂಠಿ, ಕಾಯಿ, ಬೆಲ್ಲ ಇದನ್ನು ಹಾಕಿ ರುಬ್ಬಿ ಶಾವಿಗೆಗೆ ಬಿಟ್ಕೊಳ್ಳೋದು.
ಅದೇನು ಪೂರ್ತಿ ಹೇಳಿ ಇಲ್ಲಿ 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 ನೋಡು, ಕ್ಯಾಮ್ರಾ ನೋಡು. ಹಾಂ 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 ಶಾವಿಗೆ ಬಿಡ್ಕೊಂಡು ಊಟ ಮಾಡಿದರೆ ಎದೆ ನೋವಿಗೆ ಒಳ್ಳೇದು.
ಊಟ ಮಾಡಿದ್ರೆ ಎದೆನೋವಿಗೆ ಒಳ್ಳೇದು. ಹ್ಞೂ,
ಸೊ ನೋಡಿ, ಇದು ಶಾವಿಗೆಯಿಂದ ಆಗೋ ಉಪಯೋಗ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶಾವಿಗೆ ಯಾವ ಥರ ಮಾಡೋದು ಆ್ಯಂಡ್ ಯಾವ ಥರ ನಮ್ಮ ಹಳ್ಳಿ ಕಲ್ಚರ್, ಟ್ರೆಡಿಷನಲ್ ಕಲ್ಚರ್ ಇದೆ ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ಹಂಗೆ ಏನೇನೋ ಪ್ರೊಸೆಸ್ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಸೊ ಸ್ಟಾರ್ಟ್ ಆಗಿದೆ, ಬನ್ನಿ ಪ್ರೊಸೆಸ್ಗೆ ಹೋಗೋಣ. ಸೊ ನಮ್ಮಮ್ಮ ಹೇಳುತ್ತೆ, ಏನಮ್ಮ ಇದು?
ಕಾಯಿ ರಸ.
ಕಾಯಿ ರಸ. ಓಕೆ, ಕಾಯಿ ರಸ ಅಂದರೆ ಮಾಮೂಲಿ ಕಾಯಿ ತುರ್ಕೊಂಡು ಮಿಕ್ಸಿಲಿ ಆಡ್ಸೋದಾ?
ಬೆಲ್ಲ ಹಾಕೊಂಡು ಮಿಕ್ಸಿ.
ಕಾಯಿ ಏನೇನು ಹೇಳು? ಕಾಯಿ ಹಾಂ ಹಾಂ ಹಾಕಿ ರುಬ್ಬದಾ?
ಬೆಲ್ಲ, ಕಾಯಿ, ಏಲಕ್ಕಿ, ಮೆಣಸಿನ್ಕಾಯಿ ರುಬ್ಬೋದು.
ಓಕೆ, ನೆಕ್ಸ್ಟು ಇನ್ನೇನೈತೆ? ಸಾರು ಬೇಯ್ತೈತೆ ಇಲ್ಲಿ. ಏನಾಯ್ತು?
ಅಕ್ಕಿ ಹಸಿಟ್ಟು ಇದು ಇದು ಅಕ್ಕಿ ಹಸಿಟ್ಟು.
ಹ್ಞೂ
ಇದನ್ನೇ ಮುದ್ದೆ ಟೈಪ್ ಮಾಡಿಕೊಂಡು ಆಮೇಲೆ ಶಾವಿಗೆ
ಹ್ಞೂ ಶಾವಿಗೆ ಒತ್ತೆ
ಒಳ್ಳೆಗೆ ಹಾಕಿ ಒತ್ತೋದು.
ಒತ್ತಿರ್ತೀವಲ್ಲ ಒಳ್ಳೆಯಲ್ಲಿ, ಅದು ಒತ್ತೋದು. ಆ ಶಾವಿಗೆ ಒತ್ತೋದು
ಒಳ್ಳೆ ಒಳ್ಳೆ ಲೈಟ್ ನೋಡಿ, ಇದೇ ಒಳ್ಳು ಫೇಮಸ್ ಶಾವಿಗೆ ಒತ್ತ ಒಳ್ಳು ಇದೆ, ನೋಡ್ಕೊಬಿಡಿ ಚೆನ್ನಾಗಿ ಒಂದ್ಸತಿ.
ಅದೇ ಓಲ್ಡಲ್ಲೆಲ್ಲ ಬೇರೆ ಥರ ಬರ್ತಿತ್ತು, ಆದರೆ ಈಗ ಜನ್ರೇಷನಲ್ಲಿ ಈ ಥರ ಮಾಡಿದ್ದಾರೆ. ಇವಾಗ ಓಲ್ಡಲ್ಲೆಲ್ಲ ತುಂಬ ದೊಡ್ಡದಾಗಿ ಬರೋದು, ಹಳೇದು ಸ್ವಲ್ಪ ವೆಯ್ಟ್ ಆಗಿರೋದು.
ವರ್ಲ್ಡಲ್ಲಿ ನಮ್ಮ ಅಜ್ಜಿ ಮನೇಲಿತ್ತು, ನೋ ತೋರಿಸ್ತೀನಿ ನಾವು ನಮ್ಮ ಅಜ್ಜಿ ಮನೆಗೆ ಹೋದಾಗ ನೀವು ನೋಡ್ಕೊಳ್ಳಿ. ಇದೆ
ಇದೆ ಶಾವಿಗೆ ಒತ್ತೋದು.
ಇದಾ? ಓಕೆ,
ಲಾ ಹಿಂದಿನ ಕಾಲದಲ್ಲೆಲ್ಲ ತುಂಬ ದೊಡ್ಡದಿರೋದು ಮತ್ತು ಸ್ವಲ್ಪ ವೆಯ್ಟು ಇರೋದು. ಈಗ ಸ್ವಲ್ಪ ವೆಯ್ಟ್ಲೆಸ್ ಈಗಿನ ಜನ್ರೇಷನ್ ಅವರಿಗೋಸ್ಕರನೇ ಮಾಡಿರೋದು ಅನ್ಸುತ್ತೆ ಇದು.
ಯಾಕಂದರೆ ಎಲ್ಲ ಇನ್ಸ್ಟಂಟಲ್ಲಿ ಬೇಕಲ್ಲ ಎಲ್ಲ,
ಎಲ್ಲ ಇನ್ಸ್ಟಂಟ್ ಬೇಕು ಮತ್ತು ಈಸಿಯಾಗಿ ಆಗ್ಬೇಕಲ್ಲ, ಅದಕ್ಕೆ ಈ ಪ್ಲೇಸಲ್ಲಿ ಮುದ್ದೆ ಹಾಕೊಂಡು ಈ ಪ್ಲೇಸಲ್ಲಿ ಮುದ್ದೆ ಹಾಕೋಬಿಟ್ಟು ಹಿಂಗೆ ಪುಷ್ ಮಾಡಿದರೆ ತಳಗಡೆಯಿಂದ ಶಾವಿಗೆ ಟೈಪ್ ಇಲ್ಲಿಂದ ಬರುತ್ತೆ.
ಸೊ ಅದಕ್ಕೋಸ್ಕರ. ಯಾವ ಪ್ಲೇಸಲ್ಲಿ? ಹ್ಞೂ, ಮೇಲಿಂದ. ಹ್ಞೂ, ಗಟ್ಟಿರಾಗಬೇಕು, ಶಕ್ತಿವಂತರಾಗಬೇಕು ಅದಕ್ಕೆ ಅಲ್ವಾ? ಹ್ಞೂ, ನೀವು ಒತ್ತೀಯ?
ಹಾಂ ಹೌದು. ಆದರೆ ಎಕ್ಸ್ಪೆಷಲಿ ಬಿಸಿದು ಒತ್ತಿದ್ರೆ ಅಷ್ಟೇನು ಇದಾಗಲ್ಲ, ಆ, ಕ್ಲೀನಾಗಿ ಫಾಸ್ಟಾಗಿ ಬರುತ್ತೆ ಬಿಸಿದ್ರಲ್ಲಿ, ಮುದ್ದೆ ತಗೊಂಡು ಬಿಸಿದ್ರಲ್ಲಿ.
ಹ್ಞೂ, ಏನಾಗಲ್ಲ? ಹ್ಞೂ ಬಿಸಿ ಒತ್ತಿದ್ರೆ ಹಾಂ
ಅದೇ ಲೇಟಾಗಿ ಒತ್ತೀನಿ, ಒಂದು ಹಾಫ್ ಆನ್ ಅವರ್ ಬಿಟ್ಟು ಒತ್ತುತ್ತೀನಿ ಮುದ್ದೆ ಕಟ್ಕೊಬಿಟ್ಟು ಅಂತ ಅಂದರೆ ಆಗೋದಿಲ್ಲ ಆಗೋದಿಲ್ಲ, ಸುಸ್ತಾಗುತ್ತೆ, ಮತ್ತು ಬರೋದು ಇಲ್ಲ ಅಷ್ಟು.
ಹೋಗುತ್ತೆ ಅದೇ ಗಟ್ಟಿ. ಹ್ಞೂ ಆ ಥರ ಹೆವಿ ಎಕ್ಸ್ಪೀರಿಯೆನ್ಸು ಗಾಯ್ಸ್ ಇವಳಿಗೆ.
ಬಿಸಿದ್ರಲ್ಲೇ ಚೆನ್ನಾಗಿರುತ್ತೆ ಒತ್ತಿದ್ರೆ.
ಬಿತ್ತರ್ಕೊಂಡು
ಶಾವಿಗೆ ನಮ್ಮ ಅಜ್ಜಿ ಮಲ್ಲಿ ಇವಳೆ ಒತ್ತಿದ್ದು, ಹೆವಿ ಒತ್ತಾಳೆ.
ಇದು ನೋಡಿ ಸಾರು ಬೇಯ್ತಿದೆ, ಇದೆ ಚಿಲ್ಕವರೆ ಸಾರು ಅಂತಾರೆ. ಅದೇ ಅವರೆಕಾಳನ್ನ ನೆನಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಮೇಲೆ ಚಿಲ್ಕಸ್ ಮಾಡೋದು. ಒಬ್ಬೊಬ್ಬರು ಇಸ್ಕಿದ ಬೇಳೆ ಸಾಂಬಾರು ಕೂಡ ಅಂತಾರೆ. ಯಾವ್ಯಾವುದೋ ಅವ್ರವ್ರ ಕಡೆ ಇಷ್ಟ, ನಿಮ್ಮ ಕಡೆ ಯಾವುದು ಅಂತ ಹೇಳಿ ಏನು ಹೇಳ್ತೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಆ್ಯಂಡ್ ಲೈಕ್ ಮಾಡಿ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಆ್ಯಂಡ್
ಹ್ಞೂ ಆ್ಯಂಡ್ ಆಲ್ಸೋ ಇನ್ನೊಂದು ಏನಂದರೆ, ಹಂಗೆ ಬನ್ನಿ, ಇದು ಬೆಲ್ಲ, ಜಜ್ಜಿರೋ ಬೆಲ್ಲ ಇದು, ಓಕೆನಾ? ಸೊ ನೋಡಿ, ನಾವು ಆಗಾಗ ಒಂದೊಂದು ಹಾಕೊಂಡು ಬಾಯಿ ಹಾಕಿದ್ವಿ. ಇದು ಕಾಯಿ ತುರಿನಾ? ಕಾಯಿ ತುರಿ ಏನು ಮಾಡಬೇಕು?
ಆ್ಯಕ್ಚುಲಿ ಒಂದು ಜಾಸ್ತಿ ಬೇಕು ನಿಮಗೆ ಕಾಯಿ ರಸ ಅಂತ ಅಂದರೆ ಒಂದು ಎರಡು ಮೂರು ಹೋಳಾಗೋವಷ್ಟು ಹಾಕೋಬೇಕು. ಇಲ್ಲಾಂದರೆ ಒಂದು ಎರಡು ಹಾಕಿದ್ರು ಮಿನಿಮಮ್ ಒಂದು ಫೈವ್ ಸಿಕ್ಸ್ ಮೆಂಬರ್ಸಿಗೆ ಆಗ್ಬೋದು.
ಹ್ಞೂ ಹಂಗೆ.
ಇವ ನಿಮ್ಮ ಮನೇಲಿ ಇದ್ದಂಗೆ ನಿಮ್ಮ ತಕ್ಕಂಗೆ ಹಾಕೊಳ್ಳಿ.
ಹ್ಞೂ ತೋರ್ಸಮ್ಮ ಅದು ನೀಟಾಗಿ.
ಬೆಲ್ಲ,
ಬೆಲ್ಲ ಕಾಯಿ
ಕಾಯಿ,
ನೋಡಿ, ಈಗ ಬೆಲ್ಲ ಮತ್ತು ಕಾಯಿ ಹಾಕೊಂಡು ರುಬ್ಕೋಬೇಕಾ? ಮತ್ತು ಅಷ್ಟೇ, ಇನ್ನೇನಿಲ್ಲ.
ಏಲಕ್ಕಿ, ಒಣಶುಂಠಿ ಒಣಶುಂಠಿ
ಏಲಕ್ಕಿ. ಹ್ಞೂ ನೋಡಿ, ಫಸ್ಟು ಸುಡ ನೀರನ್ನ
ಮಾಡ್ಕೊಂಡು
ನೀರನ್ನ ಮಳ್ಳಿಸ್ಕೊಂಡು ಸೀಟು ಒಯ್ಬೇಕು.
ಉಪ್ಪು ಹಾಕ್ಬೇಕು ಒಂದು ಸ್ವಲ್ಪ.
ಜೋರಾಗಿ ಹೇಳು.
ಉಪ್ಪು ಹಾಕ್ಬೇಕು ಒಂದು ಸ್ವಲ್ಪ.
ಉಪ್ಪು, ಹಾಂ ಹಾಕು ಉಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಬಂದಾಗ ಜ್ಞಾಪಕ ಆಗೋದು ಸಿಹಿ ಕಹಿ ಚಂದ್ರು ಅವರು ಎಲ್ಲ ಹೇಳ್ತಾರೆ ಜಾಸ್ತಿ ಥರ, ಅದಕ್ಕೆ ನಂಗೆ ಅವರೆಲ್ಲ ಹಾಕಿ. ಆಮೇಲೆ ಮಳ್ಳಂಗೆ ನೀರು ಮಳ್ಳಬೇಕು. ನೀರು ಮಳ್ತಿದೆ, ಸೊ ನೀರು ಮಳ್ತಿರೋ ನೀರಿಗೆ ಅಕ್ಕಿ ಹಿಟ್ಟು ಹಾಕಬೇಕು. ಹೇಳಮ್ಮ,
ತೀರ ನೀರು ಕಿಟ್ಟಾಕಿ ಮುದ್ದೆ ತಿರ್ಕೊಳ್ಳೋದು.
ಮಳ್ತಿರೋ ನೀರಿಗೆ ಮಾಮೂಲಿ ರಾಗಿ ಹಿಟ್ಟು ಬದಲು ಈಗ ಅಕ್ಕಿ ಹಿಟ್ಟು ಹಾಕ್ಬೇಕು ಮಾಮೂಲಿನ, ಆ ಥರನೇ ರಾಗಿ ಮುದ್ದೆ ಮುದ್ದೆ ಥರನೇ
ಹ್ಞೂ ಹ್ಞೂ ರಾಗಿ ಮುದ್ದೆ ಥರನೇ ಅಕ್ಕಿ ಮುದ್ದೆ ಇದು.
ಅಕ್ಕಿ ಮುದ್ದೆ ಇದು. ನೋಡಿ ಹೆಂಗಿದೆ, ಸಕ್ಕತ್ತಾಗಿ ಕಾಣ್ತಿದೆ ಮಾತ್ರ. ಸೊ ಶಾವಿಗೆ ಮಾಡ್ಕೊಂಡು ತಿಂತಾ ಇರಬೇಕು, ಎದೆ ನೋವಿಗೆ ಒಳ್ಳೆಯದು.
ಗಾಯ್ಸ್, ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಯಾಕೆ ಎಣ್ಣೆ ಹಾಕೋದು ಅಮ್ಮ? ಸ್ಮೂತಾಗಿ ಸ್ಮೂತಾಗಿ ಬರೋಕಾ?
ಇದು ಹಿಡಿತೈತೆ ಅಂತ ಕೊಡಿ.
ಸೊ ಸೊ ನಾವು ಯೂಸ್ ಮಾಡೋ ಎಣ್ಣೆ ಯಾವುದು ಅಂದರೆ ಯಾವುದು? ಗೋಲ್ಡ್ ವಿನ್ನರಾ?
ಹ್ಞೂ
ಗೋಲ್ಡ್ ವಿನ್ನರು. ಸೊ ನೋಡ್ಕೊಳ್ಳಿ, ಈ ಥರ ಶಾವಿಗೆ ಮಾಡೋದು.
ಹ್ಞೂ ಯಾರು ಉತ್ತರ ಕೂತ್ಕೊಂಡು ಬಂದ್ರಪ್ಪ ಬಿರ್ನ.
ನಾನೇ ಗಣೇಶ ಆನ್ ಮಾಡು. ಗಾಯ್ಸ್, ಬನ್ನಿ ಶಾವಿಗೆ. ನಾನು ಮೊದಲು ಒತ್ತಿರೋದು ಒತ್ತಿದ್ದೀನಿ, ಅರೆ ಜಾಸ್ತಿ ಒತ್ತಿಲ್ಲ. ಸೊ ಈಗ ನಾನೇ ಒತ್ತಿರೋದು. ಬನ್ನಿ, ಯಾವ ಥರ ಶಾವಿಗೆ ಒತ್ತೋದು ತೋರಿಸ್ತೀನಿ ಬನ್ನಿ.
ನಾನು ಟಾಸ್ಕ್ ಮಾಡ್ತೀನಿ. ಅಲ್ಲ, ನಾನು ಮಾಡ್ತೀನಿ, ಒತ್ತುತ್ತೀನಿ, ನಾನು ಒತ್ತುತ್ತೀನಿ.
ತಗೋ ಬಿಡಿ. ಸೊ ಬನ್ನಿ, ಇವಳು ಒತ್ತಾಳಂತೆ, ಬಾ ಒತ್ತು.
ನೀವು ಇದು ಆ ಕಡೆ ನಿಂತ್ಕೊಳ್ರಿ.
ಸೊ ಇದ್ರೊಳಗೆ ಇಟ್ಕೊಳ್ಳೋಣ
ಲೈ ತೆಗಿ ತೆಗಿ, ಅದ್ರೊಳಗೆ ಬೇಡ, ಕೈಲಿ ಇಟ್ಕೊಂಡಿಡ
ಹಿಂಗ.
ಬೇಬಿ.
ತಡಿ ತಡಿಯೇ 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 ಈ ಕಡೆ
ಇಟ್ಕಟ್ಗಳು ಬಂದ್ಕೂತಲ್ಲ, ಅಚ್ಚುಕಟ್ಟಾಗಿ ಒತ್ಬೋದಿತ್ತು.
ತಡಿ. ನೋಡಿ ಯಾವ ಥರ ಶಾವಿಗೆ ಬಂತು ಅಂತ.
ಒಂದು ಪ್ಲೇಟ್ನಾಗ ಇಡಿ.
ಸೊ ನೋಡಿ, ಶಾವಿಗೆ ಒತ್ತೋದು ಯಾವ ರೀತಿ ಅಂತ ಇವತ್ತು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈಗ ಅಲ್ಲಿ ಹಿಟ್ಟು ಮಾಡ್ಕೊತಿದ್ರಲ್ಲ, ಆ ಥರ ಹಿಟ್ಟು ಮಾಡ್ಕೋಬೇಕು. ಸೊ ಸೈಜ್ಗೆ ತಕ್ಕಷ್ಟು ಹಿಟ್ಟು. ಸೊ ಅದನ್ನ ಒಳೊಳಗೆ ಅಮುಕ್ಬೇಕು. ಅಮ್ಮ ಕೈ ತೆಗಿ ಅಮ್ಮ ಒಂಚೂರ. ಅಮ್ಕಿದ್ರಾ? ಅಮ್ಕಿದ ಮೇಲೆ ಒಂಚೂರು ಕೈ ತೆಗಿ. ಸೊ ಆ ಥರ ಸೊ ಆ ಥರ ಶಾವಿಗೆ ರೆಡಿ ಆಗುತ್ತೆ, ಅಲ್ಲಿ ಹೋಗುತ್ತೆ, ಆಮೇಲೆ ನಮ್ಮ ಹೊಟ್ಟೆ ಸೇರುತ್ತೆ. ಸೊ ನೋಡಿ, ರುಚಿಯಾದ ಶಾವಿಗೆ ಹಿಂದೆ ಇಷ್ಟು ಪರಿಶ್ರಮ ಅಡಗಿದೆ ಅಂತ ಹೇಳ್ಬೋದು. ಗೈಸ್, ಫುಲ್ಲು ಶಾವಿಗೆ ಮಾಡಾಗಿದೆ. ಸೊ ನೋಡಿ, ಈ ಥರ ಇದೆ ಶಾವಿಗೆ. ಸೊ ನೋಡಿ, ಸೊ ಶಾವಿಗೆ ಮಾಡ ಮಾಡೋ ಇದೆಲ್ಲ ಹಿಂದೆ ಈ ಶ್ರಮ ಇದೆ. ಸೊ ಒಂದು ಶ್ರಮಕ್ಕೆ ಒಂದು ಲೈಕ್ ಮಾಡ್ತಾ ಆ್ಯಂಡ್ ಆಲ್ಸೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ತಾ ಆ್ಯಂಡ್ ಸಪೋರ್ಟ್ ಮಾಡಿ ಗೈಸ್. ಅಮ್ಮ ಹೇಳು, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ನೀನು
ಇವಾಗ ಮಗ ಸುಮ್ಮನೆ.
ಅವ್ರಿಗೆ ಬರೋಕ್ಕಲ್ಲ. ಸೊ don't worry, okay. ಹೇಳಿಸ್ತೀವಿ next ವಿಡಿಯೋದಲ್ಲಿ, ಮಾಡ್ತಾ ಮಾಡ್ತಾ ಗೊತ್ತಾಗುತ್ತಲ್ಲ ಅವ್ರಿಗೂ ಹೇಳ್ತಾರೆ. ಓಕೆ ಗೈಸ್, ಆ್ಯಂಡ್ ಶಾವಿಗೆ ಒತ್ತಿದ ಮಹಿಳೆ ಅವರೇ, ಓಕೆನಾ? ಏನಿಲ್ಲ ಏನಿಲ್ಲ, ಜನ ಅದನ್ನೇ ಇಷ್ಟಪಡೋದು, ಓಕೆನಾ? ಓಕೆನಾ? ಏನೋ ಜ ಏನೋ ಎಲ್ಲ ಹೆಚ್ಚು ಜನ ಯಾವ ಥರ ಅಂದರೆ, ಸೊ ಆ ಥರ ಮಾಡಬೇಡಿ, ಈ ಥರ ಮಾಡಬೇಡಿ, ಓಕೆನಾ? ಜನ ಯಾವ್ದು ಮಾಡಬೇಡಿ ಅಂತಾರಲ್ಲ ಅದನ್ನೇ ಮಾಡಿ, ಅದನ್ನೇ ಇಷ್ಟಪಡೋದು, ಓಕೆನಾ? ಯಾಕಂದರೆ ರೀಸೆಂಟಾಗಿ ಯಾವ ಟೀಸರ್ ರಿಲೀಸ್ ಆಯ್ತು ಹೇಳಿ, ಸೊ ಅದರಲ್ಲಿ ಏನು ತೋರಿಸ್ತಾರೆ ನೀವೇ ನೋಡಿ.
ಟಾಕ್ಸಿಕ್.
ಸೊ ಅವೆಲ್ಲ ಹೇಳೋದಲ್ಲ, ಸೊ ನೋಡಿ ಗೊತ್ತಾಗುತ್ತೆ. ಸೊ ಆ ಥರ ಉಪೇಂದ್ರ ರೀತಿ, ಉಪೇಂದ್ರ ಮೂವಿಲೆಲ್ಲ ಒಂಥರ, ಓಕೆನಾ? ಆ ಥರ ಮನಸ್ಸು ಶುದ್ಧವಾಗಿರ್ಬೇಕಷ್ಟೇ ನಮ್ಮದು,
ಮನ್ಸು ಮನ್ಸೇ ದೇವರು.
ಅಷ್ಟೇ.
ಬಿಸಿನೀರು
ಟ್ರೋಲು.
ಟ್ರೋಲು ಟ್ರೋಲೆಲ್ಲ ಆಗಲ್ಲ ನೀನು ಬಿಡು.
ಬಿಸಿನೀರ.
ಸೊ ಆ ಥರ guys, thank you guys.
We've been waiting for so long. We've been waiting for this time to begin. We ain't getting any older. I kinda feel a little younger. Run Away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up. Going all the way, going up. Going all the way, going high, high, higher. Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna go there. Going up, going out, going all the way. Going high, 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 high. Going up, going out, going all the way.
ವಿಡಿಯೋನ ಮುಗಿಸ್ತಿದ್ದೀನಿ. ಇದೇ ಥರ ನೆಕ್ಸ್ಟು ಇನ್ನೊಂದು ವಿಲೇಜ್ ಟ್ರೆಡಿಷನಲ್ ಕಲ್ಚರ್ ಜೊತೆ ಬರ್ತೀನಿ. And thank you guys. Jai Hind, Jai Karnataka.
Please subscribe ಮಾಡಿ.